Praise Lord, good morning. ಕರ್ತನ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನ ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಕರ್ತ ನಮಗೆ ಒಳ್ಳೆಯ ಒಂದು ಗುಣವನ್ನು ಇಟ್ಟಿದ್ದಾರೆ. ಯಾಕಂದ್ರೆ ದೇವ ಮಕ್ಕಳು ಅಂತ ಹೇಳಿದ್ರೆ ಎಲ್ಲರ ದೃಷ್ಟಿಯಲ್ಲಿ ಏನು ಗೊತ್ತಾ, ಅವರು ಕರುಣೆ ಉಳ್ಳವರು, ತಾಳ್ಮೆ ಉಳ್ಳವರು, ಕೈಲಾದವರಿಗೆ ಸಹಾಯ ಮಾಡುವಂಥವರು, ಇಂಥ ಒಳ್ಳೆಯ ಗುಣವುಳ್ಳಂಥವರೇ ಕ್ರೈಸ್ತರೆಂಬುದಾಗಿ ನಮಗೊಂದು ಹೆಸರು ಉಂಟು. ಅವರು ಶಾಂತಿ ಪ್ರಿಯರೆಂಬುದಾಗಿ ಅನ್ಯ ಜನಗಳು ಮಾತಾಡ್ತಾರೆ, ಹೊರಗಿನ ಜನಗಳು ಮಾತಾಡ್ತಾರೆ. ಇವತ್ತು ನಿಮ್ಮ ಕುರಿತಾಗಿ ಅಕ್ಕಪಕ್ಕದ ಜನಗಳು ಏನ್ ಹೇಳ್ತಾರೆ, ಅಥವಾ ನಿಮ್ಮನ್ನ ಬೇಡುವುದಕ್ಕೋಸ್ಕರವಾಗಿ ನಿಮ್ಮ ಬಳಿಲಿ ಏನಾದ್ರೂ ಕೇಳುವುದಕ್ಕೆ ಬಂದಂಥವರಿಗೆ ನೀವು ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದೀರಿ, ಇದೆ ಎಂಬುದಾಗಿ ಹೇಳ್ತೀರಾ, ಇಲ್ಲ ಎಂಬುದಾಗಿ ಹೇಳ್ತೀರಾ, ಅಥವಾ ಏನೋ ಸ್ವಲ್ಪ ಇದೆ ಇರೋದ್ರಲ್ಲಿ ನಾವು ಸಮಾಧಾನ ಒಂದೇ ಸಮಾನವಾಗಿ ಇರೋಣ ಎಂಬುದಾಗಿ ಹಂಚಿಕೊಡ್ತಾ ಇದ್ದೀರಾ? ಅಪೊಸ್ತಲರ ಕಾಲದಲ್ಲಿ ಆ ರೀತಿಯಾಗಿ ಇತ್ತು. ದೇವ ಭಕ್ತಿಯಲ್ಲಿ ಅವರು ಇದ್ದದ್ರಿಂದ ಚಿರಸ್ಥಿರ ಸ್ವತ್ತುಗಳನ್ನ ಮಾರಿ ಬಂದು ಅಪೊಸ್ತಲರ ಪಾದಗಳಲ್ಲಿ ಇಟ್ಟು ಯಾರ್ಯಾರಿಗೆ ಯಾವ್ಯಾವುದು ಅಗತ್ಯ ಇದೆಯೋ ಅದನ್ನು ಹಂಚಿಕೊಡ್ರಿ ಎಂಬುದಾಗಿ ಅಪೊಸ್ತಲರ ಬಳಿಯಲ್ಲಿ ಹೇಳ್ಕೊಳ್ತಾ ಇದ್ರು. ಅಂತ ಕಾಲ ಇವತ್ತು ಬರಲಿ ಎಂಬುದಾಗಿ ನಾನು ಯೋಚನೆ ಮಾಡ್ತೇನೆ. ಮುಂಜಾನೆ ನಾನು ನಿಮಗೆ ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ದೇವರ ವಾಕ್ಯವನ್ನ ನಾವು ಓದಲಿಕ್ಕೆ ಧ್ಯಾನ ಮಾಡೋಣ. ದೇವರ ವಾಕ್ಯ ಗಲಾತ್ಯ ಬದರಿಗೆ ಪತ್ರಿಕೆ ಆರನೇ ಅಧ್ಯಾಯ ಅದರ ಹತ್ತನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ: ಆದ್ದರಿಂದ ಸಮಯವಿರಲಾಗಿ ಎಲ್ಲರಿಗೆ ಒಳ್ಳೆಯದನ್ನ ಮಾಡೋಣ, ಮುಖ್ಯವಾಗಿ ಒಂದೇ ಮನೆಯಲ್ಲಿರುವ ಕ್ರಿಸ್ತ ನಂಬಿಕೆ ಉಳ್ಳವರಿಗೆ ಮಾಡೋಣ. ನಾವು ಕ್ರಿಸ್ತನಲ್ಲಿರುವವರು ಒಂದೇ ಮನೆಯವರಾಗಿದ್ದೇವೆ, ಒಂದೇ ಕುಟುಂಬವಾಗಿದ್ದೇವೆ. ಅದಕ್ಕೆ ಯಾರನ್ನ ನೋಡಿದ್ರು ನಾವು ಸಹೋದರ ಸಹೋದರಿ ಎಂಬುದಾಗಿ ಕರಿತೇವಲ್ಲ, ಅಣ್ಣ ತಮ್ಮ ಎಂಬುದಾಗಿ ಈ ರೀತಿಯಾಗಿ ಕರಿತೇವಲ್ಲ, ಸೇವಕನ ಅಪ್ಪ ಎಂಬುದಾಗಿ ಕರಿತೇವಲ್ಲ. ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತ ನಂಬಿಕೆ ಉಳ್ಳವರು ಒಂದೇ ಮನೆಯಂತಿರುವವರಿಗೆ ಒಳ್ಳೆಯದನ್ನ ಮಾಡುವುದಕ್ಕೆ ಮುಂದಾಗಿ ಇರೋಣ. ದೇವ ಜನಗಳಲ್ವಾ, ದೇವರ ಮಕ್ಕಳಿಗೆ ನಾವು ಸಹಾಯ ಮಾಡುವಾಗ ದೇವರ ಲೆಕ್ಕದಲ್ಲಿ ಕೂಡಿಸಿಟ್ಟಲ್ಪಡ್ತಾ ಇರ್ತದೆ. ನಾವು ಲೆಕ್ಕದಲ್ಲಿ ಹೆಚ್ಚಾಗಿ ಕೂಡಿಸಲ್ಪಡ್ತಾ ಇರ್ತೇವೆ. ನಮ್ಮ ಘನತೆ, ಗೌರವ, ನಮ್ಮ ಆಶೀರ್ವಾದಗಳು ದೇವರ ಲೆಕ್ಕದಲ್ಲಿ ಹೆಚ್ಚಾಗ್ತಾ ಇರ್ತದೆ. ಆ ಆಶೀರ್ವಾದಕ್ಕಾಗಿ ನಾವು ಕಾದಿರೋಣ. ಇವತ್ತು ಒಳ್ಳೆಯದನ್ನ ಮಾಡುವುದಕ್ಕೆ, ನಾವು ಸತ್ಕ್ರಿಯೆಗಳನ್ನ ಮಾಡುವುದಕ್ಕೆ ನಾವು ನಮ್ಮನ್ನೇ ಸಮರ್ಪಿಸಿಕೊಡೋಣ. ಕರ್ತ ನಮ್ಮನ್ನು ಆಶೀರ್ವದಿಸಲಿ. God bless you.